ಇನ್ನು ಡಿಕೆ ಗೋ ಬ್ಯಾಕ್ ಕುಮಾರಸ್ವಾಮಿ ಕರೆ ವಿಚಾರವಾಗಿ ಮಾತನಾಡಿ, ಕೆಲಸ ಇಲ್ಲ ಅಂದ್ರೆ ಮಾಡಿಕೊಳ್ಳಲು ಹೇಳಿ. ಕೆಲವೊಂದು ಸ್ಲೋಗನ್ ಶುರುವಾಗಿ ಬಿಟ್ಟಿದೆ, ಗೋ ಬ್ಯಾಕ್ ಗೋ ಬ್ಯಾಕ್ ಎನ್ನುವುದು. ನನ್ನ ಬಗ್ಗೆ ಮಾತನಾಡಲು ಬೇರೆ ವಿಚಾರವಿಲ್ಲ ಕಾಂಗ್ರೆಸ್ನವರಿಗೆ. ಇದೊಂದು ವಿಷಯ ಇಟ್ಕೊಂಡು ಹೊರಟಿದ್ದಾರೆ. ಡಿಕೆ ಶಿವಕುಮಾರ್ ಮಂಡ್ಯದಲ್ಲಿ ಕುಮಾರಸ್ವಾಮಿ ಹೇಳಿಕೆ ವಿಚಾರ, ಅವರ ಸರ್ಟಿಫಿಕೇಟ್ ಬೇಕಾ ನನಗೆ? ಗೆಲ್ಬೇಕು ಅಥವಾ ಸೋಲ್ಬೇಕು ಎಂಬ ಸರ್ಟಿಫಿಕೇಟ್ ಜನ ನೀಡುತ್ತಾರೆ. ಡಿಕೆ ಶಿವಕುಮಾರ್ ನೀಡಬೇಕಾ? ದೊಡ್ಡಬಳ್ಳಾಪುರದಲ್ಲಿ ಮಾಜಿ ಸಿಎಂ HD Kumaraswamy ಹೇಳಿದ್ದಾರೆ. ಯಶಸ್ಸು ವಿದ್ಯಾಕೇಂದ್ರ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7829814447.
ಏನು ವಿಷಯ ಇದೆ ಮತ್ತೆ? ಬೆಳಗ್ಗೆ ಪ್ರಶ್ನೆ. ಈಗ ಚಿಕ್ಕಬಳ್ಳಾಪುರದಲ್ಲಿ ಡಾಕ್ಟರ್ ಸುಧಾಕರ್ ಅವರು JDS ಮತ್ತು ಬಿಜೆಪಿಯ ಮೈತ್ರಿ ಅಭ್ಯರ್ಥಿ ಏನಿದ್ದಾರೆ, ಈಗಾಗಲೇ ಜನತೆಯ ಭಾವನೆ ಸುಧಾಕರ್ ಬಗ್ಗೆ ಆಶೀರ್ವಾದ ಸಂಪೂರ್ಣವಾಗಿ ಜನತೆ ಅನುಗ್ರಹಿಸಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ.
ಈಗ ಏನಂತಂದ್ರೆ ಗೋ ಬ್ಯಾಕ್ ಕುಮಾರಸ್ವಾಮಿ ಅನ್ನೋದು ದೊಡ್ಡಬಳ್ಳಾಪುರದಲ್ಲೂ ಸಹ ಮಾಡೋದು ಬೆಳಗ್ಗೆ ಈ ಮಹಿಳಾ ಕಾಂಗ್ರೆಸ್
ಯಾರು ಮಾಡವ್ರೆ? ಯಾರವರು? ಎಷ್ಟು ಜನ?
DK Shivakumar ಇಡೀ ರಾಜ್ಯಾದ್ಯಂತ ಕರೆ ಕೊಟ್ಟಿದ್ದಾರೆ, ಅದೇ ಗೋ ಬ್ಯಾಕ್ ಕುಮಾರಸ್ವಾಮಿ ಮಾಡಿ ಅಂತ ಹೇಳ್ಬಿಟ್ಟು ಮಹಿಳಾ ಕಾರ್ಯಕರ್ತರಿಗೆ.
ಎಷ್ಟು ಜನ? ಏನಕ್ಕೆ ಆಯ್ತು ಮಾಡ್ಕೊಳ್ಳ ಪಾಪ, ಅವರು ಕೆಲಸ ಇಲ್ಲ ಅಂತಂದ್ರೆ ಮಾಡಕ್ಕೆ ಹೇಳಿ. ಅದೊಂದು ಕೆಲವು ಸ್ಲೋಗನ್ ಶುರು ಆಗ್ಬಿಟ್ಟಿದೆ, ಗೋ ಬ್ಯಾಕ್ ಗೋ ಬ್ಯಾಕ್ ಅನ್ನೋದು. ಅವ್ರಿಗೆ ಕೆಲಸ ಇದ್ದ ಮಾಡ್ತಾರೆ, ಅದಕ್ಕೆ ನಾನು ಹಿಡ್ಕೊಳಕ್ಕಾಯ್ತದೆ. ಬೆಳಗ್ಗೆ ಏನು ಹೇಳಬೇಕೋ ಹೇಳಾಗಿದೆ.
ಏನು ನಾನು ನನ್ನ ಭಾವನೆ ಏನು ಅನ್ನೋದನ್ನು ವ್ಯಕ್ತಪಡಿಸಾಗಿದೆ.
ಗೋ ಬ್ಯಾಕ್ ಅಲ್ಲ, ಕಮ್ ಬ್ಯಾಕ್ ಆಗ್ತಾ ಇದೆ.
ಆದರೂ ಕಾಂಗ್ರೆಸ್ನವರೇನೋ ಬೇರೆ ವಿಷಯ ಇಲ್ವಲ್ಲ ಅವರಿಗೆ ನನ್ನ ಬಗ್ಗೆ ಮಾತಾಡೋದಕ್ಕೆ, ಅದಕ್ಕೆ ಇದೆಂಥದ್ದು ವಿಷಯ ಇಟ್ಕೊಂಡು ಹೊರಟವ್ರೆ. ಪಾಪ ದಿನ ಕಷ್ಟಪಡಲಿ, ಬಿಸಿಲಲ್ಲಿ ಒಣಗಬೇಕು ಅಂದ್ರೆ ಒಣಕೊಳ್ಳೋಕೆ ಹೇಳಿ.
ಸರ್, ಮಂಡ್ಯದಲ್ಲಿ ಕುಮಾರಸ್ವಾಮಿ ಅವರು ಗೆಲ್ಲಲ್ಲ ಅಂತ ಹೇಳಿ DK Shivakumar ಹೇಳಿದ್ದಾರೆ.
ಆಯ್ತು, ಅವ್ರ ಸರ್ಟಿಫಿಕೇಟ್ ಬೇಕಾದ್ರೆ ನನಗೆ ಜನ ಕೊಡ್ತಾರೆ ಸರ್ಟಿಫಿಕೇಟ್ನ. ಮಂಡ್ಯದಲ್ಲಿ ನಾನು ಗೆಲ್ಲಬೇಕು ಸೋಲ್ಬೇಕು ಅನ್ನೋ ಸರ್ಟಿಫಿಕೇಟ್ ಕೊಡೋರು ಜನ, ಶಿವಕುಮಾರ್ ಕೊಡೋಕ್ಕಾಯ್ತದ?